Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕದಿಂದ ಉತ್ತರಾಖಂಡದಲ್ಲಿ ಇರುವ ಕೇದಾರ್ನಾಥವರೆಗೆ ಸೈಕಲ್ನಿಂದ ಯಾತ್ರೆ. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮದ ಸುಪುತ್ರ ಮೇಘದೂತ್ ಬಾಳಾಸಾಹೇಬ್ ಗೊಂದಳಿ ಈತನು ಇತ್ತೀಚೆಗೆ ಕನಗಲಾದಿಂದ ಸೈಕಲ್ ಮೂಲಕ ಕೇದಾರ್ನಾಥ್ಗೆ ಹೊರಟಿರುವುದು ವಿಶೇಷ. ಪ್ರತಿದಿನ ನೂರು ಕಿಲೋಮೀಟರ್ ಅಂತೆ ಸೈಕಲ್ ಚಲಾಯಿಸಿ ಒಟ್ಟು ಇಪ್ಪತ್ತೈದು ದಿನಗಳ ಒಳಗೆ ಎರಡು ಸಾವಿರದ ಐದುನೂರು ಕಿಲೋಮೀಟರ್ ಯಾತ್ರೆಯನ್ನು ಸಾಗಲಿದ್ದಾನೆ. ಇಪ್ಪತ್ತೈದನೇ ದಿನಕ್ಕೆ ಕೇದಾರ್ನಾಥಕ್ಕೆ ತಲುಪಲಿದ್ದಾನೆ. ಅಲ್ಲಿ ಕೇದಾರ್ನಾಥನ ದರ್ಶನ ಪಡೆಯಲಿದ್ದಾನೆ. ಈ ಸೈಕಲ್ ಯಾತ್ರೆಯು ಮುಖ್ಯ ಉದ್ದೇಶ ವ್ಯಸನ ಮುಕ್ತರಾಗಬೇಕು ಎಲ್ಲರೂ ಮತ್ತು ಪರಿಸರವನ್ನು ರಕ್ಷಿಸಿ ಬೆಳೆಸಬೇಕು ಎನ್ನುವ ಉದ್ದೇಶದಿಂದ ಈ ಸೈಕಲ್ ಯಾತ್ರೆಯನ್ನು ಕೈಗೊಂಡಿದ್ದಾನೆ. ಮೇಘದೂತ್ ಗೊಂದಳಿ ಈತನ ಸಾಧನೆ ನಿಜವಾಗಿ ಶ್ಲಾಘನೀಯವಾಗಿದೆ. ಈತನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೀಗಿದೆ. ಮೇಘದೂತ್ ಬಾಳಾಸಾಹೇಬ್ ಗೊಂದಳಿ ಈತನ ವಯಸ್ಸು ಇಪ್ಪತ್ತೆರಡು, ಹನ್ನೆರಡನೆಯ ಶಿಕ್ಷಣ ಆಗಿರುತ್ತದೆ. ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಈ ಹೈಸ್ಕೂಲ್ನಲ್ಲಿ ಹತ್ತನೇ ತರಗತಿವರೆಗೆ ಅಧ್ಯಯನ ಮಾಡಿ ಕಾಲೇಜನ್ನು ಕಲ್ತಿರ್ತಾನೆ. ಅದೇ ರೀತಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆಯನ್ನು ಮುಗಿಸಿರುತ್ತಾನೆ. ಮೇಘದೂತ್ ಬಾಳಾಸಾಹೇಬ್ ಗೊಂದಳಿ ವಯಸ್ಸು ಇಪ್ಪತ್ತೆರಡು. ಬಾಳಾಸಾಹೇಬ್ ಗೋ ಗೋವಿಂದ ಗೋದಳಿ ತಂದೆ, ಮನೀಷಾ ಬಾಳಾಸಾಹೇಬ್ ಗೊಂದಳಿ ತಾಯಿ, ಅವಧೂತ್ ಬಾಳಾಸಾಹೇಬ್ ಗೊಂದಳಿ ಅಣ್ಣ, ಶಾಲನ್ ಗೋವಿಂದ್ ಗೊಂದಳಿ ಅಜ್ಜಿ. ಹೀಗೆ ಈತನ ಕುಟುಂಬದ ಸದಸ್ಯರು ಹೊಂದಿರುತ್ತಾರೆ. ಈತನ ಕುಟುಂಬದವರು ಇವರೆಲ್ಲರೂ ಸಹಾಯ ಸಹಕಾರ ಸಲಹೆದೊಂದಿಗೆ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯ ಮಹೇಶ್ ಕುಮಾರ್ ಮತ್ತು ಸಮಸ್ತ ಕನಗಲಾದ ಯುವಕರು, ಗ್ರಾಮಸ್ಥರು ಈತನಿಗೆ ಶುಭ ಹಾರೈಸಿ ಸಪೋರ್ಟ್ ನೀಡಿದ್ದಾರೆ. ಮೇಘದೂತ್ ಬಾಳಾಸಾಹೇಬ್ ಗೊಂದಳಿ ಈತನ ಸೈಕಲ್ ಪ್ರವಾಸ ಸುಖಕರವಾಗಲಿ ಎಂದು ಶುಭ ಹಾರೈಕೆಗಳು. TEJ PRABHU NEWS, Kanagala.
जिना जिना तेरे जिना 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 तेरे जिना जिना. टांग सायकल लावायला अजून तिकडे असं करलायस.
जय भवानी, जय शिवाजी, जय भवानी, जय शिवाजी. बोलो भारत माता की जय, बोलो भारत माता की जय.
आलास मध्ये बोंबा बोंब.
आमच्या गावचे सुपुत्र चिरंजीव मेघदूत बाळासाहेब गोंधळी, वय वर्ष अंदाजे तेवीस, हे कणगला ते केदारनाथ सायकल प्रवास करत आहेत. तेव्हा समस्त कणगला ग्रामस्थातर्फे आणि आमच्या ग्रामदैवत महालक्ष्मीच्या आशीर्वाद हे सर्वांचं जे काही मनोगत आहे किंवा सगळ्यांचा आशीर्वाद जो आहे ते त्याच्या पाठीशी राहू, त्याला कुठल्याही प्रकारची अडचण येऊ न देऊ, ते भगवंताकडं या ठिकाणी मी विनंती करतोय आणि मागणी मागून करतोय. तुमचा प्रवास सुखाचा समाधानाचा हो. तुमच्या कुठल्याही गोष्टीमध्ये अडचण जरी आली सुद्धा आमच्या गावातील प्रतिष्ठित नागरिकांना मुळात करून म्हणजे काय महेश कुमार आणि संघाचे जे प्रतिनिधी आहेत निपाणीचे, त्यांना तुम्ही फोन करून वेळोवेळी कळवावं. आई वडिलांचा आशीर्वाद तुमच्या पाठीशी गंभीरपणे आहेत. आमच्याही शुभेच्छा तुमच्याकडं, तुमच्यासाठी भरपूर प्रमाणात आम्ही आमच्या गावातर्फे देतोय. आणि आजच्या कार्यक्रमानिमित्त तुमचा या ठिकाणी सत्कार आमच्या गावचे जिल्हा परिषद सदस्य श्री महेश कुमार यांनी त्यांना पुष्पहार घालून करावा मी त्यांना विनंती करतो.
मी येतो.
अजून बारीक काय वाढून.
कुठं आहे, काय आहे?